ದೇಶದಲ್ಲಿ ಸ್ವಚ್ಛ ನಗರಿ ಎಂದು ಹೆಸರು ಪಡೆದಿರುವ ಮಂಗಳೂರು ನಗರ ಈ ಬಾರಿ ಕೇಂದ್ರ ಸರ್ಕಾರ ನಡೆಸುವ ಸ್ವಚ್ಛ ಸರ್ವೇಕ್ಷಣೆಯಲ್ಲಿ ಕಸ ವಿಲೇವಾರಿಯಲ್ಲಿ ಮೊದಲ ಸ್ಥಾನವನ್ನ ಪಡೆದಿದೆ. ಆದರೆ ಮಂಗಳೂರಿನ ರಸ್ತೆಗಳಲ್ಲಿ ಮೀನು ತುಂಬಿದ ಲಾರಿಗಳು ಮೀನಿನ ತ್ಯಾಜ್ಯ ನೀರನ್ನ ನಗರದ ರಸ್ತೆಗಳಲ್ಲಿ ಚೆಲ್ಲುತ್ತಾ ಹೋಗ್ತಾ ಇದ್ದು ನಗರದಾದ್ಯಂತ ದುರ್ವಾಸನೆಗೆ ಕಾರಣವಾಗಿದೆ. ಮೀನಿನ ತ್ಯಾಜ್ಯ ನೀರನ್ನ ಮಂಗಳೂರಿನ ದಕ್ಕೆಯಿಂದ Pandeshwar, Emmekere monkey stand, Mangaladevi, Jeppu market, Morgan's gate, Mahakali Padpu, Jeppinamogaru ರಾಷ್ಟ್ರೀಯ ಹೆದ್ದಾರಿಯ ಮೂಲಕ ತೊಕ್ಕೊಟ್ಟು ಕಡೆ ಹೋಗುವ ಲಾರಿ ಮತ್ತು ಟೆಂಪೋಗಳಿಂದ ರಸ್ತೆಗೆ ಸುರಿದುಕೊಂಡು ಹೋಗ್ತಾ ಇದ್ದಾರೆ. ಪೊಲೀಸ್ ಇಲಾಖೆಯ ಎಚ್ಚರಿಕೆಯ ನಡುವೆಯೂ ಯಾವುದಕ್ಕೂ ಕೇರ್ ಮಾಡದೆ ಮತ್ತೆ ರಸ್ತೆಯುದ್ದಕ್ಕೂ ಮೀನಿನ ತ್ಯಾಜ್ಯ ನೀರನ್ನ ಸುರಿದುಕೊಂಡು ಹೋಗ್ತಾ ಇದ್ದಾರೆ. ಈ ಮೀನಿನ ತ್ಯಾಜ್ಯ ನೀರಿನಿಂದಾಗಿ ರಸ್ತೆಯಲ್ಲಿ ದ್ವಿಚಕ್ರ ವಾಹನ ಸವಾರರಿಗೆ ಸಮಸ್ಯೆ ಉಂಟಾಗ್ತಾ ಇದೆ. ಅಲ್ಲದೆ ರಸ್ತೆಯಲ್ಲಿ ನಡೆದಾಡುವ ಸಾರ್ವಜನಿಕರು ಮೂಗು ಮುಚ್ಚಿಕೊಂಡು ತಿರುಗುವಂತಾಗಿದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಮೀನಿನ ನೀರಿನ ವಾಸನೆಯನ್ನ ನಿಲ್ಲಿಸಿ ಪ್ರಕೃತಿ ದತ್ತವಾಗಿ ಬಂದ ಗಾಳಿಯ ಸೇವನೆಗೆ ಅವಕಾಶವನ್ನ ಮಾಡಿಕೊಡಿ ಅಂತ ಪರಿಸರದ ನಾಗರಿಕರು ಪೊಲೀಸ್ ಇಲಾಖೆಗೆ ಮನವಿಯನ್ನ ಮಾಡಿದ್ದಾರೆ. ಇದಕ್ಕೆ ಮಂಗಳೂರು ನಗರ ಪೊಲೀಸ್ ಆಯುಕ್ತರಾದ ಸಂದೀಪ್ ಪಾಟೀಲ್ ಸ್ಪಂದನೆಯನ್ನ ನೀಡಿದ್ದಾರೆ. ಈ ಬಗ್ಗೆ ಹೇಳಿಕೆ ನೀಡಿರುವಂತಹ ಅವರು, ಮೀನಿನ ತ್ಯಾಜ್ಯದ ನೀರನ್ನ ರಸ್ತೆಗಳಲ್ಲಿ ಸುರಿದು ದುರ್ವಾಸನೆಯೊಂದಿಗೆ ಸಾರ್ವಜನಿಕರ ನೆಮ್ಮದಿ ಹಾಳು ಮಾಡುವ ಮೀನಿನ ಲಾರಿಗಳ ಮೇಲೆ ಕಠಿಣ ಕ್ರಮ ಕೈಗೊಳ್ಳಲು ಪೊಲೀಸ್ ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದ್ದಾರೆ ಅಂತ ಹೇಳಿದ್ದಾರೆ.